ಮಹಿಳಾ ಬಂಧುಗಳು ಹೆಚ್ಚಿಗೆ ಇದ್ದೀರಾ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಇಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು, ನಮ್ಮ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ನೆಲಮಂಗಲ ತಾಲೂಕಿನಲ್ಲಿ ನಗರಸಭಾ ವ್ಯಾಪ್ತಿಯಲ್ಲಿ ಯಾವ್ಯಾವ ರಸ್ತೆಗಳು ಯಾವ್ಯಾವ ಥರ ಇದ್ದೋ, ಇವತ್ತು ಯಾವ್ಯಾವ ರಸ್ತೆಗಳು ಯಾವ್ಯಾವ ಥರ ಇದ್ದಾವೆ ಅಂತಕ್ಕಂಥದ್ದನ್ನು ನಾನು ಶಾಸಕನಾದ್ಮೇಲೆ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಪಟ್ಟಿ ಕೊಡ್ತೀನಿ, ನೀವು ಹೋಗಿ ಸ್ಥಳ ಪರಿಶೀಲನೆ ಮಾಡ್ಬೋದು. ಇಲ್ಲಿ 30 ವರ್ಷದಿಂದ ಅಭಿವೃದ್ಧಿ ಕಾರ್ಯ ಆಗಿರಲಿಲ್ಲ. ಹಿಂದಿನ 10 ವರ್ಷಗಳ ಕಾಲ ಶಾಸಕರು ಇಡೀ ನೆಲಮಂಗಲ ನಗರಸಭೆ ವ್ಯಾಪ್ತಿಯ ಅಭಿವೃದ್ಧಿಯನ್ನು ನಿರ್ಲಕ್ಷ್ಯ ಮಾಡಿದರು. ಅವರು ಅಷ್ಟೋ ಇಷ್ಟೋ ಮಾಡಿದಿದ್ರೆ ನನಗೂ ಮಾಡೋಕ್ಕೆ ಸರ್ಕಾರದಲ್ಲಿ ಈಗಿರ್ತಕ್ಕಂಥ ಅನುದಾನದಲ್ಲಿ ಸಾಕಾಗ್ತಾ ಇತ್ತು. ನನಗಿರೋ ಮಾಹಿತಿ ಪ್ರಕಾರ 1,000 ಕೋಟಿ ಅನುದಾನ ಬೇಕು ನೆಲಮಂಗಲ ನಗರಸಭೆ ವ್ಯಾಪ್ತಿಯ ರಸ್ತೆ ಮತ್ತು ಚರಂಡಿಯನ್ನು ಅಭಿವೃದ್ಧಿ ಮಾಡಲಿಕ್ಕೆ. ಸಿಂಪಲ್ ಆಗಿ, ಡೀಟೇಲ್ ಆಗಲ್ಲ, ಮೇಲ್ನೋಟಕ್ಕೆ ಪರವಾಗಿಲ್ಲಪ್ಪ ಏನೋ ಕೆಲಸ ಆಯಿತು ಅಂತ ಮಾಡಿಸ್ಲಿಕ್ಕೆ ಅಷ್ಟು ಬೇಕಾಯಿತು. ಹಿಂದಿನ ಶಾಸಕರು ಜನರ ಬಗ್ಗೆ ನಿರ್ಲಕ್ಷ್ಯ, ಜನರ ಬಗ್ಗೆ ಅಸಡ್ಡೆ, ಜನರ ಬಗ್ಗೆ ಕಾಳಜಿ ಇಲ್ಲದೆ ಇರತಕ್ಕಂಥದ್ದು ಇವತ್ತಿಷ್ಟೆಲ್ಲ ಸಮಸ್ಯೆಗೆ ಕಾರಣ. ಹಿಂದಿನ ಬಿಜೆಪಿ ಸರ್ಕಾರ ನೆಲಮಂಗಲ ನಗರಸಭೆ ವ್ಯಾಪ್ತಿಯ ಪ್ರದೇಶಗಳ ಅಭಿವೃದ್ಧಿಗೆ ನಿರ್ಲಕ್ಷ್ಯ ವಹಿಸಿದ್ದು ಸಹ ಕಾರಣ. ನಮ್ಮ ಸರ್ಕಾರ ಬಂದಾದ್ಮೇಲೆ, ನಾನು ಶಾಸಕನಾದ್ಮೇಲೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಪ್ರಾಮಾಣಿಕವಾಗಿ ಎಲ್ಲಿ ತುರ್ತು ಅಭಿವೃದ್ಧಿ ಕಾರ್ಯ ಕಾಮಗಾರಿಗಳ ಅವಶ್ಯಕತೆ ಐತೆ ಅಲ್ಲೆಲ್ಲದರನ್ನು ನಾನೇ ಹುಡುಕಿ ನಾನೇ ಇನ್ಸ್ಪೆಕ್ಷನ್ ಮಾಡಿ ಅನುದಾನ ತರ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ಹಾಗಂತ ಹೇಳಿ ಒಂದೇ ಸಾರಿ ಎಲ್ಲವೂ ನನ್ನ ಕೈಲಿ ಮಾಡೋಕ್ಕಾಗಲ್ಲ. ಹಿಂದಿನವರು ಒಂದು ಅರ್ಧ ಮಾಡಿದ್ರೆ ಇನ್ನೊಂದು ಅರ್ಧ ನಾನು ಮಾಡಿ ಮುಗಿಸ್ಬೋದಿತ್ತು. ಹಿಂದಿನವ್ರದ್ದು ಝೀರೋ ಝೀರೋಯಿಂದ ನಾನು ಡೆವಲಪ್ಮೆಂಟ್ಗೆ ತಗೊಂಡೋಗ್ಬೇಕಾಗಿರೋದ್ರಿಂದ ಒಂದೇ ಸಾರಿ ಈಗ ಅನುದಾನ, ಹೋದ ಸಾರಿ ಬಿಜೆಪಿ ಸರ್ಕಾರಕ್ಕೆ ಯಾವುದೇ ಗ್ಯಾರಂಟಿ ಯೋಜನೆಗಳು ಇರಲಿಲ್ಲ, ಯಾವುದಕ್ಕೂ ಅವರು ಬಡವರಿಗೆ ದುಡ್ಡು ಖರ್ಚು ಮಾಡಬೇಕಾಗಿರಲಿಲ್ಲ. ಇವತ್ತು ನನ್ನ ಕ್ಷೇತ್ರಕ್ಕೆ ಸುಮಾರು ಎಷ್ಟು CDP ಅವರೇನ್ರಿ ಇಲ್ಲಿ ಗ್ಯಾರಂಟಿ ಯೋಜನೆಗಳಿಂದ 400 ಕೋಟಿಗೂ ಹೆಚ್ಚು ಅನುದಾನ ಮಹಿಳೆಯರ ಅಕೌಂಟ್ಗೆ ಮತ್ತೆ ನಮ್ಮ ಗೃಹಜ್ಯೋತಿ ಮುಖಾಂತರ ದುಡ್ಡು ಸಂದಾಯ ಆಗಿದೆ. ಹಿಂದೆ 400 ಕೋಟಿ ಯಾವ ಸರ್ಕಾರ ನಮ್ಮ ಕ್ಷೇತ್ರಕ್ಕೆ ಮಾಡಿರಲಿಲ್ಲ, ನಾನು ಇಡೀ ರಾಜ್ಯದ ಮಾತಾಡ್ತಾ ಇರಲಿಲ್ಲ. ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೆಚ್ಚಿಗೆ ಖರ್ಚು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಒಂದೇ ಸಾರಿ ಮಾಡಲಿಕ್ಕೆ ಯಾವ ಸರ್ಕಾರದ ಕೈಲೂ ಆಗಲ್ಲ. ನಾನು ಅಂಥದ್ರಲ್ಲೂ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ಸಚಿವರನ್ನ ಹಂತ ಹಂತವಾಗಿ ಹೋಗಿ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಅನುದಾನವನ್ನು ಬಿಡುಗಡೆ ಮಾಡಿಸ್ಕೊಂಡ್ಬಂದು ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಈಗ ನೀವೆಲ್ಲ ಓಡಾಡ್ತೀರಾ, ಅಷ್ಟು ಗುಂಟೆ ಬ್ರಿಡ್ಜಿಂದ ನಮ್ಮ ಕುಣಿಗಲ್ ಬೈಪಾಸ್ವರೆಗೂ ರಸ್ತೆ ಅಗಲೀಕರಣ ಆಗ್ತಾ ಇರ್ತಕ್ಕಂಥ ನೀವೆಲ್ಲ ನೋಡಿದ್ರಲ್ವಾ? ಹಿಂದೆ ಎಷ್ಟಿತ್ತು ರೋಡು? ಎಲ್ಲ ಏರ್ಪೋರ್ಟ್ ಮಾದರಿಯಲ್ಲಿ ಲೈಟೆಲ್ಲ ಹಾಕಿಸಿ ಬ್ಯೂಟಿಫಿಕೇಶನ್ ಅನ್ನ ಮಾಡತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀನಿ. ಇವೆಲ್ಲ ರಸ್ತೆ ನೀವು ಕೇಳಿದ್ರ, ಈ ರಸ್ತೆಗೆ ಅನುದಾನನೂ ಹಾಕಿಸಿ PWD ಆ ಇಲಾಖೆಯಲ್ಲಿ ಹಿಂದಿನ ಸರ್ಕಾರ, ಹಿಂದಿನ ಶಾಸಕರಿಗೆ ಈ ಅನುದಾನ ಇಲ್ಲಿ ತಂದು ಕೆಲಸ ಮಾಡ್ಬೋದು ಅನ್ನೋ ಸಾಮಾನ್ಯ ಜ್ಞಾನನೂ ಸಹ ಇರಲಿಲ್ವೇನೋ ಗೊತ್ತಿಲ್ಲ. ನಾನು ಅಂಥ ಅನುದಾನ ಅಂತಂದು ನಿಮ್ಮ ರಸ್ತೆ ಅಭಿವೃದ್ಧಿ ಮಾಡಿಸ್ತಾ ಇದ್ದೀನಿ. ಯಾಕೆಂದರೆ ನಗರಸಭೆಗೆ ಯಾವುದೇ ಥರದ ಅನುದಾನ ಮತ್ತು ಹೆಚ್ಚಿಗೆ ಆದಾಯ ಇಲ್ಲದೇ ಇರೋದ್ರಿಂದ ನಾನು ಗಮನವಹಿಸಿ ಈ ರಸ್ತೆ ಅಭಿವೃದ್ಧಿ ಮಾಡಲಿಕ್ಕೆ ಅನುದಾನ ಹಾಕಿ ಪೂಜೆ ಮಾಡಿದ್ದೀನಿ. ಆದಷ್ಟು ಬೇಗ, ಎಷ್ಟು ದಿನದಲ್ಲಿ ಮುಗಿಸ್ತೀರಿ ಸೋಮಶೇಖರ್? ಹಾಂ, ಆದಷ್ಟು ಬೇಗ ಟಾರ್ ಹಾಕ್ಬೇಕಾದ್ರೂ ಹೇಳ್ತೀನಿ, ನೀವು ಬಂದು ಟಾರ್ಗೆ ಚಾಲನೆ ಕೊಡಿ. ಆದಷ್ಟು ಬೇಗ ಈ ರಸ್ತೆನ ಅಭಿವೃದ್ಧಿ ಮಾಡಿಸ್ತೀನಿ. ಮತ್ತೆ ಬ್ರಿಡ್ಜು, ನೀವು ರಾಜಕಾಲುವೆ ಕೇಳಿದ್ರ, ರಾಜಕಾಲುವೆ ಇದ್ರಲ್ಲಿ ಕಂಪ್ಲೀಟ್ ಆಗ್ತದಲ್ವ ಅಣ್ಣ? ಬ್ರಿಡ್ಜ್ ಆದರೆ ಎರಡೂ ಕಡೆ ವಾಲಾಗಿ ರಾಜಕಾಲುವೆ ಕೆಲಸನೂ ಕಂಪ್ಲೀಟ್ ಆಗುತ್ತೆ. ಅದಕ್ಕೂ 1 ಕೋಟಿ ಹಾಕಿದ್ದೀರಿ. ಕೆರೆ ಅಭಿವೃದ್ಧಿ ಕೇಳ್ತಾ ಇದ್ದೀರಾ. ನೀವೆಲ್ಲ ಕೇಳೋದಕ್ಕೆ ಮುಂಚೆನೆ ಈ ಕೆರೆ ಎಷ್ಟು ವರ್ಷದಿಂದ ಇದೆ? ನಾನು ನೆಲಮಂಗಲಕ್ಕೆ ಹೊಸಬ, 4 ವರ್ಷ, 4.5 ವರ್ಷ ಆಯಿತು ನಾನು ನೆಲಮಂಗಲಕ್ಕೆ ಬಂದು. ಕ್ಯಾಂಡಿಡೇಟ್ ಆಗಕ್ಕೆ 1.5 ವರ್ಷ ಮುಂಚೆ, ಕ್ಯಾಂಡಿಡೇಟ್ ಆದಮೇಲೆ ಈಗ ಮೂರನೇ ವರ್ಷ, 4.5 ವರ್ಷದ ನಾನಿದ್ದೀನಿ. 30-40 ವರ್ಷದಿಂದನೂ ಆ ಕೆರೆ ಹಂಗೆ ಐತಂತೆ. ಯಾರ ಕಣ್ಗೂ ಬಿದ್ದಿರಲಿಲ್ಲ, ಹಿಂದಿನ ಶಾಸಕರ ಕಣ್ಣಿಗೆ, ಹಿಂದಿನ ಸರ್ಕಾರದ ಕಣ್ಣಿಗೆ. ನಾನು 18 ಕೋಟಿ ಅನುದಾನನ ಅದಕ್ಕೆ ಒದಗಿಸಿ ಅದನ್ನು ಕ್ಲೀನ್ ಮಾಡಿ ಸಂಪೂರ್ಣ ಸೌಂದರ್ಯೀಕರಣಗೊಳಿಸಿ ನೀವೆಲ್ಲ ಅಲ್ಲೋಗಿ ಬಿನ್ನಮಂಗಲ ಕೆರೆಯಲ್ಲಿ ವಾಕ್ ಮಾಡಂಗೆ ನನ್ನ ಅವಧಿಯಲ್ಲೇ ಮಾಡಿಕೊಡ್ತೀನಿ. 100ಕ್ಕೆ 100 ವಾಕಿಂಗ್ ಪಾತು ಮಾಡಿಸ್ತೀನಿ. ಅದ್ರಾಗ ಏನು ಸಿವೇಜ್ ತುಂಬ್ಕೊಂಡಿದೆ, ಆ ಸಿವೇಜು ಸಿಲ್ಟು ಎಲ್ಲ ತೆಗೆಸಿ ಸಾಧ್ಯ ಆದರೆ ಅಲ್ಲಿ ಒಂದು ಬೋಟಿಂಗ್ ವ್ಯವಸ್ಥೆನೂ ಮಾಡಲಿಕ್ಕೆ ಅವಕಾಶ ಆದರೆ ಮಾಡ್ತೀನಿ, ಸಾಧ್ಯ ಆದರೆ.
ಸರ್, ತುಂಬಾ ಸಂತೋಷವಾಗಿದೆ. ನಮ್ಮ NNT ಬಡಾವಣೆ ಮತ್ತು ರಾಮ್ಕಿ ಲೇಔಟ್, ಜನಪ್ರಿಯ ಅಪಾರ್ಟ್ಮೆಂಟು, ನಮ್ಮ ಹಿರಿಯರು, ನಮ್ಮ ಬ್ಯಾಂಕ್ ಮ್ಯಾನೇಜರ್ ಆದ ಮಲ್ಲಪ್ಪಣ್ಣವರಿದ್ದಾರೆ, ಚಂದ್ರಣ್ಣವರಿದ್ದಾರೆ, ಬೈಶೆಟ್ಟರಿದ್ದಾರೆ, ಬಸವರಾಜಣ್ಣವರಿದ್ದಾರೆ, ರಾಮೇಗೌಡರಿದ್ದಾರೆ, ಇನ್ನ ಎಲ್ಲ ಹಿರಿಯರಿದ್ದಾರೆ. ಈ ನಾವು ತುಂಬಾ ಸರಿ ಕೇಳ್ಕೊಂಡು ಕೇಳ್ಕೊಂಡು MLA ಅವ್ರ ಹತ್ರ ಹೋಗಿ ಇದಕ್ಕೆ ಫಂಡ್ ರಿಲೀಸ್ ಮಾಡಿ 68 ಲಕ್ಷಕ್ಕೆ ಇದು PWDನಲ್ಲಿ ಹಾಕ್ಸಿದ್ದಾರೆ. ಮುಂದಿನ ಇದು ಈ ರಸ್ತೆಗೆ 84 ಲಕ್ಷ ಹಾಕಿದ್ದಾರೆ. ಮತ್ತೆ NNT ಮುಖ್ಯ ರಸ್ತೆಯಲ್ಲಿ 75 ಲಕ್ಷ ಹಾಕಿದ್ದಾರೆ. ಅವು ಟೆಂಡರ್ ಇದಾಗ ಹಂತದಲ್ಲಿದೆ, ಟೆಂಡರ್ ಹಂತದಲ್ಲಿದೆ. ಟೆಂಡರ್ ಆದ್ಮೇಲೆ ಅವು ಎರಡು ಗುದ್ಲಿ ಪೂಜೆ ಮಾಡಿ ಅವು ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಶಾಸಕರು ಈ ವಾರ್ಡ್ಗೆ NNT ಬಡಾವಣೆ ಮತ್ತು ಈ ಮುಖ್ಯ ರಸ್ತೆಗೆ ಸುಮಾರು 3 ಕೋಟಿ ಹಾಕಿದ್ದಾರೆ. 3 ಕೋಟಿ ಅನುದಾನ ಕೊಟ್ಟಿದ್ದಾರೆ. ತುಂಬಾ ಸಂತೋಷವಾಗಿದೆ. ನಮ್ಗೆಲ್ಲ ಹಿರಿಯ ನಾಗರಿಕರ ಪರವಾಗಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಹಿರಿಯರು ಮಾತಾಡ್ತಾರೆ ಎರಡು ಮಾತು.
ಈ ಒಂದು ಸಂದರ್ಭದಲ್ಲಿ ನಾವು ಇಲ್ಲಿಯ ಆಡಳಿತ ವರ್ಗಕ್ಕೆ ತುಂಬ ಧನ್ಯವಾದಗಳನ್ನು ಅರ್ಪಿಸಬೇಕು. ಕಾರಣ, ನಾವು ಈ ಲೇಔಟ್ ಶುರುವಾದಾಗಿಂದ ಆ?
ನಿವಾಸಿಗಳು ಅಂತ ಹೇಳಿ, ನಿವಾಸಿಗಳು.
ನಿವಾಸಿಗಳು ಈ 12 ವರ್ಷದಲ್ಲಿ, 12-13 ವರ್ಷ ಮೇಲೆ ಆಯಿತು. ನಾನು ಇಲ್ಲಿ ಬಂದು ಮನೆ ಕಟ್ಟಿದಾಗ ಮೊದಲೇ ಮನೆ ಇದೆ ಇಲ್ಲಿ ನಾವು ಕಟ್ಟಿದ್ದು. ಸೊ ಆಗಿಂದ ಬೇಕಾದಷ್ಟು ಲೋನ್ ಕೊಟ್ಟು ಬಂದಿದ್ದೇವೆ. ಆದರೆ ಇಲ್ಲಿ ಒಂದು ವ್ಯವಸ್ಥೆ ಸರಿ ಇರಲಿಲ್ಲ. ಈಗ ಸದ್ಯಕ್ಕೆ ಆ ಒಂದು ವ್ಯವಸ್ಥೆನ ಮಾಡ್ತಾ ಇದ್ದಾರೆ. ತುಂಬ ಸಂತೋಷ ಆಗಿದೆ. ಇದಕ್ಕಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.